ನಮಸ್ತೆ ಸ್ನೇಹಿತರೆ, ಗಿಣಿರಾಮ ಪಾಪಪಾಂಡು ನಟಿ ನಯನಾ ಅವರು ಧಾರಾವಾಹಿಗಳಿಂದಲೇ ಬ್ಯಾನ್, ಆತನ ವಿರುದ್ಧ ಮಾತನಾಡಿದ್ದೇ ತಪ್ಪಾಯಿತು. ಗಿಣಿರಾಮ ಪಾಪಪಾಂಡು ಅಂತಹ ಸೂಪರ್ ಹಿಟ್ ಧಾರಾವಾಹಿಗಳನ್ನು ನೀಡಿರುವ ನಟಿ ನಯನಾ ನಾಗರಾಜ್ ಅವರು ಸೀರಿಯಲ್ಗಳಿಂದ ಬ್ಯಾನ್ ಆಗಿದ್ದೇಕೆ ಅನ್ನೋದನ್ನು ನೋಡೋಣ ಬನ್ನಿ. ಸಿನಿಮಾ ಸೀರಿಯಲ್ಗಳಂತಹ ಬಣ್ಣದ ಪ್ರಪಂಚ ಹೊರಗಡೆಯಿಂದ ತುಂಬಾ ಸುಂದರ, ಆದರೆ ಇದರ ಒಳಹೊಕ್ಕು ನೋಡಿದರೆ ಹಲವರದ್ದು ಹಲವು ಬಗೆಯ ಕತೆ. ಎಲ್ಲಾ ಟ್ಯಾಲೆಂಟ್ ಇದ್ದರೂ ಈ ಕ್ಷೇತ್ರದಲ್ಲಿ ಕೆಲಸ ಸಿಗುವುದು ಎಷ್ಟು ಕಷ್ಟವೋ, ಯಾವುದೇ ಟ್ಯಾಲೆಂಟ್ ಇಲ್ಲದಿದ್ದರೂ ಇನ್ಫ್ಲೂಯೆನ್ಸ್ ಮೇಲೆ ಬರುತ್ತಿರುವವರ ದಂಡೇ ಇರುವುದು ಅಷ್ಟೇ ಸತ್ಯ. ಇವುಗಳ ಹೊರತಾಗಿಯೂ ಇಲ್ಲಿರುವ ಹುಳುಕುಗಳು ಹಲವಾರು. ಅದರಲ್ಲಿಯೂ ನಟಿಯರ ಬದುಕು ಕೂಡ ಇಲ್ಲಿ ಕಷ್ಟವೇ. ಈಗ ಕಾಲ ಬದಲಾಗಿದ್ದು ಸಿನಿಮಾ ಮತ್ತು ಕಿರುತೆರೆ ಕ್ಷೇತ್ರಗಳಿಗೆ ಅದರದ್ದೇ ಆದ ಗಾಂಭೀರ್ಯತೆ ಇದ್ದರೂ ಕೂಡ ಕೆಲವು ನಟ ನಟಿಯರಿಗೆ ಆಗುತ್ತಿರುವ ಅನುಭವಗಳು ಭಯಾನಕ ಎನಿಸುವಂತದ್ದಾಗಿರುತ್ತೆ. ಕೆಲವರು ಅನಿವಾರ್ಯವಾಗಿ ಅದನ್ನೆಲ್ಲ ಸಹಿಸಿಕೊಂಡು ಹೋದರೆ ಮತ್ತೆ ಕೆಲವರಿಗೆ ಮಾತೇ ಶಾಪವಾಗುವುದು ಕೂಡ ಉಂಟು. ಈ ಎರಡನೆಯ ಸಾಲಿಗೆ ಸೇರಿರುವವರು ಪಾಪಪಾಂಡು, ಗಿಣಿರಾಮದಂತಹ ಹಿಟ್ ಸೀರಿಯಲ್ಗಳನ್ನು ಕೊಟ್ಟಿರುವ ನಟಿ ನಯನಾ ನಾಗರಾಜ್ ಅವರು. ಇವರನ್ನು ಕಳೆದ ವರ್ಷ ಧಾರಾವಾಹಿಗಳಿಂದ ಬ್ಯಾನ್ ಮಾಡಿರುವ ವಿಷಯ ಹಲವರಿಗೆ ತಿಳಿದಿರಲಿಕ್ಕಿಲ್ಲ. ಪಾಪಪಾಂಡು ಸೀರಿಯಲ್ನಲ್ಲಿ ಎಲ್ಲರನ್ನೂ ನಕ್ಕು ನಗಿಸಿ ಕೊನೆಗೆ ಸುಮಾರು ಮೂರು ವರ್ಷಗಳ ಕಾಲ ಗಿಣಿರಾಮ ಸೀರಿಯಲ್ನಲ್ಲಿ ನಾಯಕಿಯ ಪಾತ್ರ ಮಾಡಿದ್ದ ನಯನ serial ಪಯಣದಲ್ಲಿ ಅಷ್ಟಕ್ಕೂ ಆಗಿದ್ದೇನು ಅನ್ನುವುದನ್ನು ಹೇಳಿದ್ದಾರೆ. ಸೀರಿಯಲ್ನವರು ಇಂತಹದ್ದೊಂದು ನಿರ್ಧಾರ ತೆಗೆದುಕೊಳ್ಳಲು ಕಾರಣವೇನು? ಈ ಕುರಿತು ನಯನ ಅವರು ಕಲಾಮಾಧ್ಯಮ ಯೂಟ್ಯೂಬ್ ಚಾನೆಲ್ಗೆ ನೀಡಿರುವ ಸಂದರ್ಶನದಲ್ಲಿ ತಿಳಿಸಿದ್ದಾರೆ. ತಮ್ಮ ಹಲ್ಲು ಸರಿ ಇಲ್ಲದಿದ್ದರೂ ಕೂಡ ಪಾಪಪಾಂಡು ರೋಲ್ಗೆ ತಮ್ಮನ್ನು ಆಯ್ಕೆ ಮಾಡಿಕೊಳ್ಳಲು ಏನೆಲ್ಲಾ ನಡೆಯಿತು ಎಂಬ ಬಗ್ಗೆ ಮಾತನಾಡಿದ ನಟಿ ನಯನ, ಕೊನೆಗೆ ಈ ಸೀರಿಯಲ್ನಲ್ಲಿ ನನ್ನ ನಟನೆ ನೋಡಿ ಬೇಡ ಅಂದವರೇ ಗಿಣಿರಾಮ ಸೀರಿಯಲ್ಗೆ ನಾಯಕಿಯಾಗಿ ಮಾಡಿದ್ರು. ಸುಮಾರು ಮೂರು ವರ್ಷ ಎಲ್ಲವೂ ಚೆನ್ನಾಗಿಯೇ ಇತ್ತು. ಆದರೆ ನಟಿಯರ ವಿಷಯಕ್ಕೆ ಬಂದಾಗ ಕ್ಯಾಮೆರಾ ಹಿಂದುಗಡೆ ಮಾತನಾಡುವವರ ದಂಡೇ ಇತ್ತು. ಅದು ಕ್ಯಾರೆಕ್ಟರ್ ಬಗ್ಗೆಯೂ ಹೋಗಿಬಿಡುತ್ತದೆ. ಅಂಥದ್ದೇ ಒಂದು ಸನ್ನಿವೇಶ ನನಗೆ ಎದುರಾಯಿತು. ಸೆಟ್ನಲ್ಲಿ ಇದ್ದವರೊಬ್ಬರು ಎಲ್ಲರ ಎದುರು ನನಗೆ ಕೆಟ್ಟದಾಗಿ ಮಾತನಾಡಿದರು. ನಾನು ಹಾಗೆಲ್ಲ ನೋಡಿ ಸುಮ್ಮನೆ ಕುಳಿತುಕೊಳ್ಳುವವಳಲ್ಲ, ಅಲ್ಲೇ ತಿರುಗಿಕೊಟ್ಟೆ. ಅಲ್ಲಿಂದನೇ ಆತನ ಟಾರ್ಚರ್ ಶುರುವಾಯಿತು ಎಂದಿರುವ ನಟಿ ಅವರು ಯಾರು ಎಂದು ಹೇಳಲಿಲ್ಲ. ಒಂದು ವರ್ಷ ಆತ ತನ್ನ ಬದುಕನ್ನು ನರಕ ಮಾಡಿದ್ದ. ಶೂಟಿಂಗಿಗೆ ಬಂದಾಗ ಪ್ರತಿದಿನ ಹಿಂಸೆ ಕೊಡುತ್ತಿದ್ದ. ಇದನ್ನು ಸಹಿಸಿಕೊಳ್ಳಲು ನನಗೆ ಆಗುತ್ತಿರಲಿಲ್ಲ. ನೇರವಾಗಿ ಚಾನೆಲ್ಗೆ ದೂರು ಕೊಟ್ಟೆ. ಅವರು ಪ್ರೊಡಕ್ಷನ್ ಅವರಿಗೆ ಮಾಹಿತಿ ನೀಡಿದರು. ಪ್ರೊಡಕ್ಷನ್ ಅವರ ಎದುರು ಆತ ನಾನು ಏನೂ ಮಾಡುತ್ತಿಲ್ಲ ಎಂದು ಹೇಳಿ ಮತ್ತದೇ ಶುರು ಮಾಡಿಕೊಂಡ. ನನಗೆ ಸಹಿಸಿಕೊಳ್ಳಲು ಆಗಲಿಲ್ಲ. serial ಬಿಡುವ ನಿರ್ಧಾರ ಮಾಡಿದೆ. ಇದನ್ನು ಚಾನೆಲ್ನವರಿಗೂ ತಿಳಿಸಿ ತುಂಬಾ ಕನ್ವಿನ್ಸ್ ಮಾಡಲು ನೋಡಿದರು. ಆದರೆ ಆತನ ಟಾರ್ಚರ್ ತಡೆದುಕೊಳ್ಳಲು ಆಗ್ತಿರಲಿಲ್ಲ. ಕೊನೆಗೆ ಆರು ತಿಂಗಳುಗಳ ಕಾಲ ಕಾಲಾವಕಾಶವನ್ನೂ ಕೊಟ್ಟೆ. ಆಮೇಲೆ serial ಬಿಟ್ಟೆ. ಇದರಿಂದ ತಮ್ಮ ಸೀರಿಯಲ್ಗೆ ಕೋಟ್ಯಾಂತರ ರೂಪಾಯಿ ನಷ್ಟವಾಗಿದೆ ಎಂದು ಹೇಳಿ ನನ್ನ ವಿರುದ್ಧ ದೂರು ಕೊಟ್ಟರು.
ಅಲ್ಲಿಂದ ನಾನು serial ಮಾಡದಂತೆ ನಿಷೇಧ ವಿಧಿಸಲಾಯಿತು ಎಂದು ನಟಿ ನಯನ ಅವರು ಹೇಳಿದರು. ತೆಲುಗುವಿನಿಂದ ಕೂಡ ಆಫರ್ ಬಂದರೂ ನಾನು serial ಮಾಡಬಾರದು ಎಂದು ನಿರ್ಧರಿಸಿಬಿಟ್ಟೆ. ಈಗ ನೆಮ್ಮದಿಯಿಂದ ಇದ್ದೇನೆ ಎಂದಿದ್ದಾರೆ.
ನೋಡಿದ್ರಲ್ಲ.
ಸ್ನೇಹಿತರೆ, ಗಿಣಿರಾಮ serial ನಲ್ಲಿ ನಟಿ ನಯನ ಅವರ ಅಭಿನಯ ಎಷ್ಟು ಚೆನ್ನಾಗಿತ್ತೋ ಆ ತೆರೆ ಹಿಂದೆ ಅವರ ಕಷ್ಟ ಕೂಡ ಅಷ್ಟೇ ಇತ್ತು ಅಂತ ಹೇಳ್ತಾ ಇದ್ದಾರೆ ಅವರು. ನಾನು ಕೂಡ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ದೇನೆ ನಿನ್ನೆ. ತುಂಬಾನೇ ಬೇಜಾರಾಯಿತು ನನಗೆ. ಯಾಕಂದ್ರೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಈ ಸಿನಿಮಾ ರಂಗಕ್ಕೆ ಅಥವಾ serial ಇದಕ್ಕೆ ಎಲ್ಲ ಹೋಗ್ತಾರೆ, ತುಂಬಾ ಹೀರೋಯಿನ್ಸ್ ಆಗಬೇಕು ಅಂತ ಹೇಳಿ ಕನಸುಗಳನ್ನು ಕಟ್ಕೊಂಡು ಹೋಗ್ತಾರೆ. ಬಟ್ ಅಲ್ಲಿ ಹೋದಂತ ಹೋಗಿ ಆದ್ಮೇಲೆನೆ ಗೊತ್ತಾಗ್ತದೆ ಅಲ್ಲಿಯ ಪರಿಸ್ಥಿತಿ ಯಾವ ತರ ಇದೆ ಅನ್ನೋದು. ಇವ್ರದ್ದು ಕೂಡ ಹಾಗೆ ಆಗಿದೆ. ಇವರನ್ನು ಹೇಳೋದೇ ಬೇಡ, ಇವರು ದೊಡ್ಡ ಹಿಟ್ ನಟಿ ಅಂತಾನೆ ಹೇಳ್ಬೋದು, ಸ್ಟಾರ್ ನಟಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಟ್ ಅವರಿಗೇನೆ ನೋಡಿ ಇಂತಹ ಅನುಭವ ಆಗಿದೆ. ಸೊ ಹಾಗಾಗಿ ಯಾರೇ ಆಗ್ಲಿ ಕಿರುತೆರೆಗೆ ಹಿರಿತೆರೆಗೆ ಎಲ್ಲೇ ಹೋಗೋದಿದ್ರು ಆ ಬೇಕಾದಷ್ಟು ಸಲ ಯೋಚನೆ ಮಾಡಿ ನಂತರ ನಿರ್ ನಿಮ್ಮ ನಿರ್ಧಾರವನ್ನು ಕೈಗೊಳ್ಳಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತಿರೋ ವಿಡಿಯೋ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಧನ್ಯವಾದಗಳು.